ಮೆಡಿಸನ್ ಎಲ್ಲ ಎತ್ತಿಡ್ತಾ ಇದ್ದಾರೆ. ಹಾಯ್ ಎಲ್ರಿಗೂ, welcome back to my channel Pavithra Kannadathi. ಇವತ್ತು ನೋಡಿ ಹೇಗಾಗಿದ್ದೀನಿ ಅಂತ, ಯಾಕಂದರೆ ಹುಷಾರಿರ್ಲಿಲ್ಲ ಸ್ವಲ್ಪ. ಸೊ ಅಮ್ಮನ್ನು ಅಡ್ಮಿಟ್ ಮಾಡಿದ್ದೀವಿ ಕೆಂಪೇಗೌಡ ಹಾಸ್ಪಿಟಲ್, ಅಂದರೆ ಕಿಮ್ಸ್ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ವಿ. ಅವ್ರಿಗೆ ಸ್ವಲ್ಪ ಡಿಸೀಸಸ್ ಇತ್ತು, ನಿಮಗೆ ಗೊತ್ತಲ್ಲ. ಲಾಸ್ಟ್ ಟೈಮು ತಲೆ ಸುತ್ತು ಮತ್ತು ವಾಮಿಟಿಂಗ್ ಜಾಸ್ತಿ ಆಗಿ ಅವರು ಸ್ವಲ್ಪ ಸಿಕ್ಕಾಗಿದ್ದರು. ಸೊ ಅದಕ್ಕೇ ಡಾಕ್ಟ್ರನ್ನ ಸಜೆಷನ್ ಕೇಳಿದ್ದಕ್ಕೆ ಇಲ್ಲ ಇಂಜೆಕ್ಷನ್ಸ್ ಹಾಕ್ಸಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಅಡ್ಮಿಟ್ ಮಾಡಿದ್ದೀನಿ. ಇಲ್ಲಿ ಮೆಡಿಸನ್ ತೊಗೊಬರೋಣ ಅಂತ ಬಂದೆ. ಸೊ ಮೆಡಿಸನ್ನಲ್ಲಿ ನೋಡಿ ಇವಾಗೊಂದು ತೋರಿಸ್ತೀನಿ, ಅಲ್ಲಿ ಆಲ್ಮೋಸ್ಟು ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಸೊ ಇಲ್ಲಿ ಬಂದು ನೀವು ತೊಗೋಬೋದು. ಯಾವುದೇ ರೀತಿ ಸ್ಪಾನ್ಸರ್ ಆಗ್ಬೋದು, ಪ್ರಮೋಷನ್ ಆಗ್ಬೋದು ಅಲ್ಲ. ಸೊ ಇವ್ರು ನಮ್ಗೆ ಪರಿಚಯ ಇದ್ದಾರೆ. ಸೊ ನಮ್ಮ ಅಂಕಲ್ ಒಬ್ರು ಇದ್ದಾರೆ, ಅವರಿಂದ ಇವರು ನಮಗೆ ಪರಿಚಯ ಇದ್ದಾರೆ. ಸೊ ಇಲ್ಲಿ ಬಂದರೆ ನಿಮಗೆ ಆಲ್ಮೋಸ್ಟ್ ಡಿಸ್ಕೌಂಟ್ ಸಿಗುತ್ತೆ, ಚೆನ್ನಾಗಿರೋ ಮೆಡಿಸಿನ್ ಸಿಗುತ್ತೆ. ಸೊ ತೋರಿಸ್ತೀನಿ ನಿಮಗೆ ಎಲ್ಲಿ ಅಂದರೆ ಪಾರ್ವತಿಪುರಂ, ಅಂದರೆ ಕಿಮ್ಸ್ ಹಾಸ್ಪಿಟಲ್ ರೈಟ್ ಸೈಡ್ ಪಾರ್ವತಿಪುರಂ ಇದೆ. ಮೊದಲು ಶ್ರೀ ಮತ್ತು ಜೈನ್ ಗಣೇಶ್ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಸಂಜೀವಿನಿ ಅಂತ ಬರುತ್ತೆ. ಸೊ ಇಲ್ಲಿ ಬಂದು ನೀವು ಮೆಡಿಸನ್ ಯಾವುದೇ ರೀತಿ ನೀವು ತೊಗೋಬೋದು. ಓಕೆನಾ? ಬನ್ನಿ ಈಗ ತೋರಿಸ್ತೀನಿ. ನೋಡಿ, ಇದು ಈ ಬಿಲ್ಡಿಂಗ್ ಬಂದು ಕಾಣ್ತಾ ಇದೆಯಲ್ಲ, ಇದು ಕೆಂಪೇಗೌಡ ಹಾಸ್ಪಿಟಲು. ಸೊ ಈ ಕಡೆಯಿಂದ ಬಂದರೆ ಮೇಯ್ನ್ ರೋಡಲ್ಲಿ ರೈಟಿಗೆ. ಸೊ ಮೊದಲು ಒಂದು 3 ಮೆಡಿಕಲ್ ಶಾಪ್ ಸಿಗುತ್ತೆ. ಸೊ ಅದಾದಮೇಲೆ ನೆಕ್ಸ್ಟ್ ಇರೋದೇ ನೋಡಿ ಇಲ್ಲಿ ಸಂಜೀವಿನಿ ಅಂತ ಅಂದ್ಬಿಟ್ಟು, ಸಂಜೀವಿನಿ ಮೆಡಿಕಲ್ಸ್. ಸೊ ಇಲ್ಲಿ ಬಂದರೆ ನಿಮಗೆ ಆಲ್ಮೋಸ್ಟ್ ಡಿಸ್ಕೌಂಟ್ ಸಿಗುತ್ತೆ. ಎಷ್ಟಾಗುತ್ತೋ ಅಷ್ಟು ಇವ್ರು ಮಾಡಿಕೊಡ್ತಾರೆ. ಸೊ ಇವ್ರು ನಮಗೆ ಪರಿಚಯ ಇದ್ದಾರೆ. ಸರ್ ನಮಸ್ತೆ. ನಿಮ್ಮ ಹೆಸರು ಸರ್?
ಪ್ರಮೋದ್ ಅಂತ.
ಪ್ರಮೋದ್ ಅಂತ. ಸೊ ಇಲ್ಲಿ ಬನ್ನಿ, ಸಂಜೀವಿನಿ ಅಂತ ಅಂದ್ಬಿಟ್ಟು ನಿಮಗೆ ಆಲ್ಮೋಸ್ಟ್ ನೋಡಿ ಇಲ್ಲೆಲ್ಲ ಎಲ್ಲ ಥರ ಮೆಡಿಸನ್ ಸಿಗುತ್ತೆ, ಆಲ್ಮೋಸ್ಟ್ ಡಿಸ್ಕೌಂಟಲ್ಲಿ ಸಿಗುತ್ತೆ. ಸೊ ಎಷ್ಟು ಪರ್ಸೆಂಟ್ ಡಿಸ್ಕೌಂಟಲ್ಲಿ ಸಿಗುತ್ತೆ ಸರ್?
15ರಿಂದ ಶುರು ಆಗುತ್ತೆ. 15ರಿಂದ 80%ವರೆಗೂ ಸಿಗುತ್ತೆ ಮೇಡಮ್.
ಓಕೆ ಓಕೆ
ಒಂದೊಂದು ಐಟಮ್ ಒಂದೊಂದು ಥರ, ಯಾವುದ್ರಲ್ಲಿ ನಮಗೆ ಜಾಸ್ತಿ ಮಾರ್ಜಿನ್ ಇರುತ್ತೆ ಅದ್ರಲ್ಲಿ ನಾವು ಮ್ಯಾಕ್ಸಿಮಮ್ ನಾವು ಬಿಟ್ಕೊಡ್ತೀವಿ.
ಹಾಂ ಓಕೆ.
ಯಾಕಂದರೆ ಡಾಕ್ಟ್ರ್ ನಾವು ಯಾವ್ಯಾವುದೋ ಕೊಡಲ್ಲ, ಡಾಕ್ಟ್ರ್ ಏನು ಬರೀತಾರೆ ಅದೇ ಮೆಡಿಸಿನ್ ವಿತ್ ಡಿಸ್ಕೌಂಟಲ್ಲಿ ನಾವು ಕೊಡ್ತೀವಿ.
ಹ್ಞೂ ಓಕೆ.
ಇದರಲ್ಲೇ ನೋಡಿ ನಿಮಗೆ ಇದೇ ಒಳಗಡೆ ತೊಗೊಂಡಿದ್ರೆ ನೀವು 1066 ರೂಪಾಯಿ ಆಗ್ತಾಯಿತ್ತು.
ಎಸ್ ಸರ್. ಹಾಂ
ನಿಮಗೆ 386 ರೂಪಾಯಿ ಕಡಿಮೆ ಆಗಿ ಬರೀ 680 ರೂಪಾಯಿ ತೊಗೊಂಡಿರೋದು ನಾವು.
ಓಕೆ. ಹ್ಞೂ ಓಕೆ ಓಕೆ
ನಮ್ಮ ಹತ್ರ ಏನೋ ಜಾಸ್ತಿ ಇದೆ ಅಂದ್ಬಿಟ್ಟು ನಾವೇನೋ ಬಿಟ್ಟು ಇಷ್ಟು ಇದು ಮಾಡ್ತಾ ಇಲ್ಲ.
ಎಸ್,
ನಮಗೆ ಬರೋದ್ರಲ್ಲಿ ಅಟ್ಲೀಸ್ಟ್ ಬಡವರು ಬರ್ತಾರೆ, ಅವ್ರಿಗೂ ಒಂದು ಸ್ವಲ್ಪ ಒಳ್ಳೇದಾಗಲಿ ಅಂತ ನಾವು ಇದು ಮಾಡ್ತಾ ಇದ್ದೀವಿ ಅಷ್ಟೇ.
ಒಳ್ಳೇದಾಗಲಿ ಅಂತ. ಸೊ ಒಳ್ಳೇದು ಸರ್, ನಿಮ್ಮ ಥಿಂಕಿಂಗ್ ತುಂಬ ಚೆನ್ನಾಗಿದೆ, ಒಳ್ಳೇದಾಗಲಿ.
Thank you,
ನೋಡಿ, ಇದು ಆ್ಯಕ್ಚುಲಿ ನಾನು ತೊಗೊಂಡಿರೋವಂಥ ಮೆಡಿಸನ್ನು. ಸದ್ಯ ಬೇಸಿಕ್ ಮೆಡಿಸನ್ಗೆ ಇಷ್ಟು ಡಿಸ್ಕೌಂಟ್ ಕೊಟ್ಟಿದ್ದಾರೆ. ಸೊ ನಮಗೆ 1066 ಆಗಿದೆ. ಸೊ ನಮಗೆ ಈಗ 680 ರೂಪಾಯಿಗೆ ಮೆಡಿಸನ್ ಕೊಟ್ಟಿದ್ದಾರೆ. ನಾನು ಬಂದೆ ಅಂತಲ್ಲ, if anybody ಬಂದ್ರೂ ಸಹ ನಿಮಗೆ ಆಲ್ಮೋಸ್ಟ್ ಡಿಸ್ಕೌಂಟ್ ಸಿಗುತ್ತೆ. ಸೊ ಬಂದು ಕಾಂಟ್ಯಾಕ್ಟ್ ಮಾಡಿ. Thank you sir, ಇವು ಎಲ್ಲನೂ ಹೇಳಿದ್ದಕ್ಕೆ thank you.
you.
Sure. ಹಾಂ, ಇಲ್ಲಿ ವಿತ್ ಇದೊಂದು ತಮ್ನೇಲ್ಗೆ ಹಾಕ್ತೀನಿ, ಹಾಗೆ ಸ್ಕ್ರೀನ್ ಮೇಲೂ ಹಾಕ್ತೀನಿ ಇವ್ರ ನಂಬರ್ನ. ಸೊ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
ಡಿ ಕೆಂಪೇಗೌಡ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ, ರಿಸರ್ಚ್ ಸೆಂಟರ್. ನಾವು ಆ್ಯಕ್ಚುಲಿ ಆ ಕಡೆ ಬಿಲ್ಡಿಂಗಲ್ಲಿ ಅಡ್ಮಿಟ್ ಮಾಡಿರೋದು, ತೋರಿಸ್ತೀನಿ.
4 ಡೇಸ್ ಅಡ್ಮಿಟ್ ಮಾಡಿದ್ವಿ, ಮತ್ತು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಮತ್ತೆ ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಸಾರಿ. ಯಾಕಪ್ಪ ಅಂದರೆ ನನಗೂ ಹುಷಾರಿರಲಿಲ್ಲ. ಸೊ ಮಲ್ಕೊಂಡು ರೆಸ್ಟ್ ಮಾಡೋಣ ಅಂತ ಅನ್ನಿಸ್ತಿತ್ತು. ಓಕೆನಾ? ಈ ವಿಡಿಯೋ ಮತ್ತೆ ಒಂದು ಸ್ವಲ್ಪ ಕಂಟಿನ್ಯೂ ಆಗುತ್ತೆ, ಹಾಗೆ ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ಸ್ವಲ್ಪ ದಿನ ವಿಡಿಯೋಸ್ ಬರೋದಿಲ್ಲ ಜಾಸ್ತಿ, ಯಾಕಪ್ಪ ಅಂದರೆ ನಾನು ಸ್ವಲ್ಪ ರಿಕವರ್ ಆಗೋವರೆಗೂ ಸ್ವಲ್ಪ ವಿಡಿಯೋಸ್ ಮಾಡ್ತಾಯಿಲ್ಲ. ಅಂದರೆ ಒಂದು ವಾರ ಮ್ಯಾಕ್ಸಿಮಮ್ ಅಂದರೆ ಒಂದು ವಾರ ಗ್ಯಾಪ್ ತೊಗೊಳುತ್ತೆ, ನೋಡೋಣ. ಓಕೆನಾ?
ಯಾಕಮ್ಮ ತಲೆ ಸುತ್ತಾಯ್ತಾ? ಹಾಂ, ಬ್ಲಡ್ ತಗೊಳಕ್ಕೆ ಬ್ಲಡ್ ಸ್ಯಾಂಪಲ್ ನೋಡಿ ಇಟ್ಟಿದ್ದಾರೆ ಆಲ್ರೆಡಿ. ಮೆಡಿಸನ್ ಎಲ್ಲ ಎತ್ತಿಡ್ತಾ ಇದ್ದಾರೆ. ಹಾಂ, ಇದು ಹಾಕ್ಲೇಬೇಕು.
ಹಾಗೆ ಸಂಜೆ ಸ್ವಲ್ಪ ವಾಕ್ ಆಗುತ್ತೆ, ಹಾಗೆ ಕಾಫಿನೋ ಟೀನೋ ಕುಡಿದ್ಬಿಟ್ಟು ಬರೋಣ ಅಂತ ಹಾಗೆ ನಾನು ಅಮ್ಮ ಕ್ಯಾಂಟೀನಿಗೆ ಬಂದಿದ್ವಿ. ಸೊ ಕಾಫಿ ಮತ್ತು ಟೀ ಕುಡಿದ್ಬಿಟ್ಟು ಮತ್ತೆ ವಾರ್ಡ್ಗೆ ಹೋದ್ವಿ.
ಕಲಾಸಿಪಾಳ್ಯ ಬಸ್ ಸ್ಟ್ಯಾಂಡ್ ನೋಡಿ ಹೇಗಾಗಿದೆ ಅಂದರೆ, BMTC bus stand ನಾನು ನೋಡೇ ಇರಲಿಲ್ಲ, ಒಂಥರ ಚೆನ್ನಾಗಾಗಿದೆ. ಅದು ಬಿಟ್ಟರೆ ಒಂಥರ ಹೊಸ ಬಸ್ ಸ್ಟ್ಯಾಂಡ್ ಥರ ಕಾಣಿಸ್ತಿದೆ. ಮುಂಚೆ ಎಲ್ಲ ಈ ಥರ ಇರಲಿಲ್ಲ. ಬಟ್ ಅಮ್ಮಂಗೆ ಡಿಸ್ಚಾರ್ಜ್ ಆಯ್ತಲ್ಲ, ಸೊ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಬಂದೆ ಮನೆಗೆ ಹೋಗೋಣ ಅಂತ. ನೋಡಿ ಹೊಸ್ದಾಗಿದೆ ಅಲ್ಲ, ಸ್ವಲ್ಪ ನೀಟಾಗೆಲ್ಲ ಇದೆ. Very nice. ಈ ಥರ ನೀಟಾಗಿದ್ರೆ ಸಾಕು, ಮಳೆ ಬಂದಾಗಂತೂ ತುಂಬ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ತುಂಬ ಗಬ್ಬಿಡ್ದು ಹೋಗ್ತಾಯಿತ್ತು. ಓಕೆ ಓಕೆ, ಅಮ್ಮ ಇಲ್ಲಿ ಕುಂತವ್ರು ನೋಡಿ, ಇನ್ನೂ ಬಂದಿಲ್ಲ, ಸೊ ವೆಯ್ಟ್ ಮಾಡ್ತಾ ಇದ್ದೀವಿ ಬಸ್ಗೆ ಹೋಗೋಣ ಅಂತ.